ಸರ್, ಈ ವರ್ಷ ಯಾಕೆ ಬಂದಿದೆ ಸರ್ ಇಳುವರಿ?
ಸರ್ ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಎಷ್ಟು ಬಂದಿದೆ ಸರ್ ಇಳುವರಿ?
ಒಂದ್ ಮೂವತ್ತು ಕ್ವಿಂಟಲ್ ಆಗುತ್ತೆ ಸರ್.
ಎಷ್ಟು ಗಿಡದಿಂದ ಸರ್?
ಸರ್ ಒಂದೂವರೆ ಸಾವಿರ ಗಿಡದಿಂದ ಸರ್.
ಒಂದ್
ಯೂಟ್ಯೂಬ್ ಅಲ್ಲಿ ನಮ್ ರಿಲೇಷನ್ ಯಾರು ತೋರ್ಸಿ ಹೇಳಿದ್ರು ಸರ್, ನಾವು ತೋಟನ ಕಡ್ದಾಕ್ಬೇಕು ಅನ್ನೋ ಮಟ್ಟದಾಗಿದ್ದೆ.
ಹಾ ಸರ್.
ಇದು ಹಾಕ ಶುರು ಮಾಡಿದ್ಮೇಲೆ ನನಗೆ ಇಳುವರಿ ತುಂಬಾ ಬಂದಿದೆ ಸರ್. ಎರೆಹುಳಿ ಗೊಬ್ಬರ, ಬೇವಿನ ಹಿಂಡಿ, ಕೋಳಿ ಇದು ಕಸ, ಆಮೇಲೆ ಇದು ಕುರಿ ಗೊಬ್ಬರ, ಸಗಣಿ ಗೊಬ್ಬರ ಎಲ್ಲ ಒಂದ್ ಹದಿನಾರು ತರ ಮಿಕ್ಸ್ ಮಾಡಿದ್ವಿ ಅಂತ ಹೇಳಿದ್ರು ಸರ್.
ಹಾ ಹಾ ಕುರಿ ಗೊಬ್ಬರ, ಸಗಣಿ ಗೊಬ್ಬರ.
ನಿಮಗೆ ಪ್ರತಿ ವರ್ಷ ತೋಟ ಮಾರಿನಿ ಸರ್, ನಾನೇ ಸ್ವಂತ ಮಾಡಿದೀನಿ.
ಓಕೆ. ಹಾ ಹಾ ಸರ್.
ಬಂದ್ ಯಾರು ಬೇಕಾದ್ರೂ ಬಂದ್ ಎನಿ ಟೈಮ್ ಯಾವಾಗನ ಬಂದ್ ಕೇಳಿ, ನಂಬರ್ ಹಾಕಿ ನಾನ್ ಬಂದ್ ಕಳಿಸಿ ಸರ್.
ಓಕೆ, ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಸಾಕಷ್ಟು ಜನ ರೈತ ಬಾಂಧವರು ನಮ್ಮ ವಿಡಿಯೋಗಳ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ತಾ ಇದ್ರು. ಅದೇನಪ್ಪಾ ಅಂತಂದ್ರೆ, ಸರ್ ನಾವು ಸಾಕಷ್ಟು ಗೊಬ್ಬರ ಬಳಸ್ತಾ ಇದೀವಿ, ಸಾಕಷ್ಟು ಇಳುವರಿ ಬರುತ್ತೆ ಅಂತ ನಿರೀಕ್ಷೆ ಇಟ್ಕೊಂಡು ತಂದು ಬಳಸ್ತಾ ಇದೀವಿ, ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾ ಇದೀವಿ, ಬಟ್ ನಮಗೆ ನಿರೀಕ್ಷಿತ ಮಟ್ಟದಲ್ಲಿ ಒಂದು ಇಳುವರಿ ಬರ್ತಾ ಇಲ್ಲ. ಯಾವ್ದಾದ್ರು ಒಂದು ಒಳ್ಳೆ ಗೊಬ್ಬರದ ಬಗ್ಗೆ ಇದ್ರೆ ಮಾಹಿತಿ ತಿಳಿಸ್ಕೊಡಿ ಅಂತ ಹೇಳಿದ್ರು. ಸೊ ನಾನು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಡೈರೆಕ್ಟ್ ನಾವು ಹೋಗಿ ಏನಾದ್ರು ಕಂಪನಿಯವ್ರ ಹತ್ರ ನಿಂತ್ಕೊಂಡು ಅವ್ರ ಬಗ್ಗೆ ಹೇಳಿ ಸರ್ ನೀವು ಗೊಬ್ಬರದ ಬಗ್ಗೆ ಅಂತ ಹೇಳಿದ್ರೆ ಅವರು ಎಲ್ಲರೂ ಚೆನ್ನಾಗಿ ಹೇಳ್ತಾರೆ. ಸರ್ ನಮ್ಗೆ ರೈತರು ಯಾರಾದ್ರೂ ತಗೊಂಡಿರೋ ರೈತರು ಅವ್ರ ಅನುಭವನ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇದ್ರಿ. ಸೊ ಈಗ ನಾನು ತುಮಕೂರು ಜಿಲ್ಲೆಗೆ ಬಂದಿದ್ದೀನಿ. ಇಲ್ಲಿ ಒಬ್ರು ರೈತರು ಅಕ್ಷಯ ಸಮೃದ್ಧಿ ಗೊಬ್ಬರನ ಬಳಸಿದರೆ ಅವ್ರ ಅನುಭವನ ನಮ್ ಜೊತೆ ಹಂಚ್ಕೋತಾರೆ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಮೊದಲನೇದಾಗಿ ನಮ್ಮ ಬಳಗಕ್ಕೆ ನಿಮ್ಗೆ ಸ್ವಾಗತ ಸರ್.
ನಮಸ್ಕಾರ ಸರ್.
ಸರ್ ನಮ್ಮ ರೈತ ಬಾಂಧವರಿಗೆ ತಮ್ದೊಂದು ಪರಿಚಯ ಮಾಡ್ಕೊಡ್ತೀರಾ?
ಸರ್ ನಮ್ಮೂರ್ ಬಂದು ಕಾಟನಹಳ್ಳಿ, ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟ್ರಿಕ್ಟ್ ಸರ್.
ತಮ್ಮ ಹೆಸರು ಸರ್?
ರವಿಕುಮಾರ್ ಅಂತ ಸರ್.
ಓಕೆ ಸರ್, ಇಲ್ಲಿ ಎಷ್ಟು ಎಕರೆ ಜಮೀನ್ ಇದೆ ಸರ್?
ಎರಡೂವರೆ ಎಕರೆ ಸರ್.
ಎರಡೂವರೆ ಎಕರೆ ಏನೇನ್ ಬೆಳೀತಾ ಇದ್ರ ಅಂತ ನಮ್ಮ ರೈತರಿಗೆ ಹೇಳ್ತೀರಾ?
ಸರ್ ಕೋಕು, ಅಡಿಕೆ, ತೆಂಗು ಸರ್.
ಕೋಕೋ, ಅಡಿಕೆ, ತೆಂಗು ಬೆಳೀತಾ ಇದ್ದೀರಾ.
ಹೌದು ಸರ್.
ಸರ್ ಈಗ ಈ ಅಕ್ಷಯ ಸಮೃದ್ಧಿ ಗೊಬ್ಬರ ಇದೆಯಲ್ಲ, ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಸೊ ಈ ಒಂದು ಗೊಬ್ಬರನ ನೀವು ಎಷ್ಟು ವರ್ಷದಿಂದ ಬಳಸ್ತಾ ಇದೀರಿ ಸರ್?
ಸರ್ ಮೂರು ವರ್ಷದಿಂದ ಬರುತ್ತೆ ಸರ್.
ಸರ್ ಮೂರು ವರ್ಷದಿಂದ ಬಳಸ್ತಾ ಇದೀರಿ.
ಹೌದು ಸರ್.
ಸೊ ಈ ಒಂದು ಗೊಬ್ಬರ ಬಳಸೋದ್ಕಿಂತ ಮುಂಚೆ ಇಳುವರಿ ಯಾವ ತರ ಇತ್ತು ಸರ್ ನಿಮ್ದು?
ಸರ್ ಇಳುವರಿ ಬಂದು ಇಲ್ಲಿ ಬೆಂಗಳೂರು ಕಸ ಬರ್ತಿದೆ, ಅದನ್ನು ಅದು ಕಾಂಪೋಸ್ಟ್ ಅದನ್ನ ಹಾಕಿದ್ದೆ, ಎಲ್ಲ ಬೆಳೆದಿದ್ದೆ.
ಹಾ ಸರ್.
ಇದನ್ನ ಹಾಕ ಶುರು ಮಾಡಿದ್ಮೇಲೆ ನನ್ಗೆ ಹಣ್ಣು ಕೊಳೆ ರೋಗದ್ದು, ಸುಳಿ ಒಣಗೋದು ಎಲ್ಲ ತುಂಬಾ ಕ್ಲಿಯರ್ ಆಗಿದೆ ಸರ್.
ಹಾ ಸರ್.
ನನಗೆ ಫಸ್ಟೇ ಗೊತ್ತಿರ್ಲಿಲ್ಲ,
ಹಾ ಸರ್, ಈಗ ಇದಕ್ಕೆ ಬಳಸೋಕ್ಕಿಂತ ಮುಂಚೆ ಬೇರೆ ಬಳಸ್ತಾ ಇದ್ರಲ್ಲ ಸರ್, ಅವಾಗ ಇಳುವರಿ ಚೆನ್ನಾಗಿ ಬರ್ತಾ ಇತ್ತಾ ಸರ್ ನಿಮ್ಗೆ?
ಬರ್ತಿಲ್ಲ ಸರ್, ಯಾವ್ದು ಬರ್ತಿರ್ಲಿಲ್ಲ. ಸುಮ್ನೆ ಹೇಳಿ ಹೇಳಿ ಲಾಸ್ ಆಗ್ಬಿಟ್ಟಿತ್ತು, ಲಾಸ್ ಆಗ್ಬಿಟ್ಟಿತ್ತು.
ಸಾಕಷ್ಟು ದುಡ್ಡು ಕಳ್ಕೊಂಡ್ಬಿಟ್ಟಿದ್ರಿ.
ಆದ್ರೆ ಈ ಸಮೃದ್ಧಿ, ಅಕ್ಷಯ ಸಮೃದ್ಧಿ ತಗೊಂಡ್ಮೇಲೆ ಇದಾಗಿ ಸರ್.
ಓಕೆ ಸರ್, ಈಗ ಅಕ್ಷಯ ಸಮೃದ್ಧಿ ಬಗ್ಗೆ ನಿಮ್ಗೆ ಹೆಂಗ್ ಗೊತ್ತಾಯ್ತು ಸರ್?
ಸರ್ ಯೂಟ್ಯೂಬ್ ಅಲ್ಲಿ ನಮ್ ರಿಲೇಷನ್ ಯಾರು ತೋರ್ಸಿ ಹೇಳಿದ್ರು ಸರ್, ನಾವು ತೋಟನ ಕಡ್ದಾಕ್ಬೇಕು ಅನ್ನೋ ಮಟ್ಟದಾಗಿದ್ದೆ.
ಹಾ ಸರ್.
ಇದು ಹಾಕ ಶುರು ಮಾಡಿದ್ಮೇಲೆ ನನಗೆ ಇಳುವರಿ ತುಂಬಾ ಬಂದಿದೆ ಸರ್.
ಇಳುವರಿ ತುಂಬಾ ಬಂದಿದೆ.
ಹೌದು ಸರ್.
ಸೊ ನಂಬೋದು
ನಂಬೋದಿಲ್ಲ ಸರ್, ನಾನು ನಂಬರ್ ಹಾಕಿ ಸರ್, ಬೇಕಾದ್ರೆ ಬರ್ಲಿ, ಬಂದ್ ಯಾರು ನೋಡಂಗೆ ನೋಡ್ಲಿ
ಇಲ್ಲ ಸರ್. ಅಂದ್ರೆ ಒಂದಷ್ಟು ಜನ ರೈತರು ಕೇಳ್ತಾ ಇರ್ತಾರೆ, ರೈತರು ಸಹ ಸುಳ್ಳು ಹೇಳ್ತಾರೆ, ಹೆಂಗ್ ನಂಬೋದು ಅಂತ ಕೇಳ್ತಾ ಇರ್ತಾರೆ. ಸೊ ಅದಕ್ಕೆ ಕೇಳಿದೆ ಸರ್, ರೈತರು ಯಾರಾದ್ರೂ ಬಂದಿಲ್ಲಿ ಚೆಕ್ ಮಾಡ್ಬೋದು ಸರ್?
ಸರ್. ಪ್ರತಿ ವರ್ಷ ತೋಟ ಮಾರಿನಿ ಸರ್, ನಾನೇ ಸ್ವಂತ ಮಾಡಿದೀನಿ.
ಹಾ ಹಾ ಸರ್.
ಬಂದ್ ಯಾರು ಬೇಕಾದ್ರೂ ಬಂದ್ ಎನಿ ಟೈಮ್ ಯಾವಾಗನ ಬಂದ್ ಕೇಳಿ, ನಂಬರ್ ಹಾಕಿ ನಾನ್ ಬಂದ್ ಕಳಿಸಿ ಸರ್.
ಓಕೆ ಸರ್, ಈ ವರ್ಷ ಯಾಕೆ ಬಂದಿದೆ ಸರ್ ಇಳುವರಿ?
ಸರ್ ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಎಷ್ಟು ಬಂದಿದೆ ಸರ್ ಇಳುವರಿ?
ಒಂದ್ ಮೂವತ್ತು ಕ್ವಿಂಟಲ್ ಆಗುತ್ತೆ ಸರ್.
ಎಷ್ಟು ಗಿಡದಿಂದ ಸರ್?
ಸರ್ ಒಂದೂವರೆ ಸಾವಿರ ಗಿಡತೀನಿ.
ಒಂದೂವರೆ ಸಾವಿರದಿಂದ ಮೂವತ್ ಕ್ವಿಂಟಲ್ ಬಂದಿದೆ. ಇದೇನ್ ಹಸಿ ಅಡಿಕೆನಾ ಇಲ್ಲ ಒಣಸಿರೋದು?
ಹೌದು ಸರ್. ಒಣಗಿಸಿರೋದು ಬರುತ್ತೆ ಸರ್.
ಒಣಗಿಸಿರೋದೇ ಒಂದೂವರೆ ಕ್ವಿಂಟಲ್ ಬಂದಿದೆ. ಎಷ್ಟು? ಮೂವತ್ ಕ್ವಿಂಟಲ್ ಬಂದಿದೆ.
ಮೂವತ್ತು. ಹೌದು ಸರ್.
ಓಕೆ ಸರ್, ಈಗ ಯಾವ್ಯಾವ ಬೆಳೆಗೆ ಯಾವ್ಯಾವ ಹಂತದಲ್ಲಿ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಹಾಕ್ಬೇಕು ಅಂತ ಏನೇನು ಹೇಳಿದ್ದಾರೆ ಸರ್ ಅವರು?
ಸರ್, ಫಸಲು ಬಂದಿರೋಕೆ ನಾಲ್ಕು ಕೆಜಿ, ಆ ತೆಂಗಿಗೆ ಎಂಟು ಕೆಜಿ, ಕೋಕ್ ಸಸಿಗೆ ಒಂದೂವರೆಯಿಂದ ಎರಡು ಕೆಜಿ.
ಹಾ ಸರ್. ಹಾ ಸರ್. ಓಕೆ, ಅಂದ್ರೆ ಇದು ಬೇರೆ ಬೆಳೆಗೂ ಹಾಕ್ಬೋದು ಅಂತ ಹೇಳಿದ್ದಾರೆ ಸರ್?
ಹಾಕ್ಬೋದು ಅಂತ ಹೇಳಿ ಸರ್. ನಾನು ಬಾಳೆ ಗಿಡಕ್ಕೆ ಹಾಕಿದ್ ಸ್ವಲ್ಪ, ಅದನ್ನೇ ನಾನು ಇದು ಪರೀಕ್ಷೆ ಮಾಡಿಲ್ಲ.
ಹಾ ಸರ್.
ಇವು ಮಾತ್ರ ಕರೆಕ್ಟ್ ಆಗಿ ನನಗೆ ತುಂಬಾ ಹೆಲ್ಪ್ ಆಗಿದೆ ಸರ್.
ಹಾ ಸರ್. ಓಕೆ ಸರ್, ಈಗ ಈ ಒಂದು ಗೊಬ್ಬರದಲ್ಲಿ ಏನೇನೋ ಗೊಬ್ಬರಗಳನ್ನ ಮಿಕ್ಸ್ ಮಾಡಿರ್ತಾರೆ ಅಂತ ಹೇಳಿದಾರ ಸರ್ ನಿಮ್ಗೆ?
ಸರ್, ಹೇಳಿದೆ ಸರ್. ಫಸ್ಟ್ ಆ ಅದನ್ನ ಎರೆಹುಳಿ ಗೊಬ್ಬರ, ಆ ಬೇವಿನ ಹಿಂಡಿ, ಆ ಕೋಳಿ ಇದು ಕಸ, ಆಮೇಲೆ ಗೊ- ಇದು ನಾ- ಕುರಿ ಗೊಬ್ಬರ, ಸಗಣಿ ಗೊಬ್ಬರ ಎಲ್ಲ ಒಂದು ಹದಿನಾರು ತರ ಮಿಕ್ಸ್ ಮಾಡಿದ್ವಿ ಅಂತ ಹೇಳಿದೆ ಸರ್ ನಿಮಗೆ.
ಹಾ. ಹಾ. ಕುರಿ ಗೊಬ್ಬರ, ಸಗಣಿ ಗೊಬ್ಬರ. ಓಕೆ ಸರ್, ಈಗ ಈ ಗೊಬ್ಬರ ನೀವು ತಗೋಬೇಕಾದ್ರೆ ಫಸ್ಟ್ ದುಡ್ಡು ಕೊಟ್ಟು ಇದು ಮಾಡ್ಬೇಕಾ ಸರ್?
ಸರ್, ಇಲ್ಲ ಸರ್. ಫಸ್ಟ್ ಸ್ಟಾರ್ಟಿಂಗ್ ಫೋನ್ ಮಾಡಿಬಿಟ್ಟು ಒಂಚೂರು ಅಮೌಂಟ್ ಪೇ ಮಾಡಿ, ಅಡ್ವಾನ್ಸ್ ಪೇ ಮಾಡಿ, ಇಲ್ಲಿ ಬಂದು ಇಳ್ಸೋರ್ತ ಸರ್ ಅವರು.
ಹಾ ಹಾ.
ಇಳ್ಸೋದು ಫೋನ್ ಮಾಡಿ ಎರಡು ದಿನ ತಂದು ಇಳ್ಸೋದು ಸರ್.
ಅಂದ್ರೆ ಈಗ ದುಡ್ಡು ತಗೊಂಡು ಆಮೇಲೆ ಫೋನ್ ರಿಸೀವ್ ಮಾಡದಿರೋ ತರದ್ ಆತರ ಏನ್ ಮಾಡಿಲ್ಲ ಸರ್?
ಇಲ್ಲ ಸರ್, ಆ ಥರ ಆ ಥರ ಏನು ಮಾಡಿಲ್ಲ ಸರ್ ನಮ್ಗೆ.
ಹಾ, ಅಂದ್ರೆ ಡೆಲಿವರಿ ಕೊಡ್ತಾರೆ ಸರ್ ನಾವೇನೇನ್ ಬೇಕಿದ್ರೆ?
ಹಾ, ಕೊಡ್ತಾರೆ ಸರ್. ಹೌದು ಸರ್.
ಆಲ್ ಓವರ್ ಕರ್ನಾಟಕ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾ, ಕೊಡ್ತಾರೆ. ನನಗಂತೂ ಕೊಟ್ಟಿದೆ ಸರ್. ಹೇಳಿ ಟೈಮಿಗೆ ಇನ್ ಟೈಮ್ ತಂದು ಬಿಡ್ತಾರೆ ಸರ್.
ಹಾ, ಓಕೆ ಸರ್, ಆತರ ದುಡ್ಡದೇನು ಮೋಸ ಮಾಡಿಲ್ಲ.
ಏ ಏನ್ ಏನ್ ಮೋಸ ಮಾಡಿಲ್ಲ ಸರ್.
ಓಕೆ ಸರ್, ಇಷ್ಟೊತ್ತು ನಿಮ್ಮ ಒಂದು ಅನುಭವನ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಧನ್ಯವಾದಗಳು ವೀಕ್ಷಕರೇ.